OneMoreOneMore ಅನ್ಬೇಕು ನೀವು.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮನೆ Chandru kitchen YouTube channel. ನಾನು ಸಮೀನಾ. ಇವತ್ತು ನಾವು ನಾನ್ ವೆಜಿಟೇರಿಯನ್ಸ್ ಬಗ್ಗೆ ಮಾತಾಡೋಣ ಆಯ್ತಾ? ಈ ನಾನ್ ವೆಜಿಟೇರಿಯನ್ಸ್ ಹೆಂಗೆ ಗೊತ್ತಾ, ಪ್ರತಿದಿನ ಅವ್ರಿಗೆ ನಾನ್ ವೆಜ್ ಕೊಟ್ಟರು ಬೋರೇ ಆಗಲ್ಲ ಅವ್ರಿಗೆ. ಎವ್ರಿ ಟೈಮ್ ಊಟ ಮಾಡುವಾಗ ಒಂದ್ ಎರಡೇ ಎರಡು ಪೀಸು ಪ್ಲೇಟಲ್ಲಿ ಇಟ್ಟರೆ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಅಂಥದ್ರಲ್ಲಿ ಪ್ರತಿದಿನ ಅವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಟೇಸ್ಟ್ ಇರೋ ಚಿಕನ್ ಸಿಕ್ಕಿದ್ರೆ ಸ್ವರ್ಗ ಅಲ್ವಾ? ಹೀಗೇನೆ ಚಿಕನಲ್ಲಿ ಯಾವ ರೀತಿ ಬೇರೆ ಬೇರೆ ಐಟಮನ್ನು ಮಾಡಬಹುದು ಅಂತ ಇವತ್ತು ನಮಗೆ ಚಂದ್ರು ಸರ್ ಅವರು ಹೇಳ್ಕೊಡ್ತಾ ಇದ್ದಾರೆ. ಇವತ್ತು ಮಾಡ್ತಾ ಇರೋ ಚಿಕನ್ ಹೆಸರು ಏನು ಗೊತ್ತಾ? ಶುಂಠಿ ಚಿಕನ್. ಅದನ್ನ ಹೇಗೆ ಮಾಡಬೇಕು ಬನ್ನಿ ಕಲ್ತ್ಕೊಳ್ಳೋಣ. ಚಂದ್ರು ಅವರೇ, ನಿಮ್ಮ ಕಿಚನ್ಗೆ ನಿಮಗೆ ಸ್ವಾಗತ ಸುಸ್ವಾಗತ.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ನಮಸ್ಕಾರ. ಹೇಳಿ ಮೇಡಮ್.
ಸೊ ಇವತ್ತು ನೀವು ನಮಗೆ ಶುಂಠಿ ಚಿಕನ್ ಹೇಗೆ ಮಾಡಬೇಕು ಅಂತ ಕಲಿಸ್ಕೊಡ್ತಾ ಇದ್ದೀರಾ.
100% ಶುಂಠಿ ತಿನ್ನಬೇಕು, ಜೀರ್ಣ ಆಗತ್ತೆ, ತುಂಬ ಒಳ್ಳೆ ಮಾಡಿಕೊಡ್ತೀನಿ, ತಿಂತಾಯಿರಿ. OneMoreOneMore ಅಂತ ಇರಿ. ನೋಡಿ, ಈಗ ಎಲ್ಲ ಬೇಕು ಸಾಮಗ್ರಿಗಳನ್ನು ಹಂಗೆ ಲೈವಲ್ಲೇ ಮಾಡೋದು, ಲೈವಲ್ಲೇ ತೋರಿಸೋದು.
ಅದಕ್ಕೆ ಏನೆಲ್ಲ ಬೇಕಂತ ಹೇಳ್ತೀರಾ ನಮಗೆ? ಹಾಂ,
ಓಕೆ, ಬಾಂಡಿ ಕೊಡಿ.
ಬಾಂಡಿ.
ಒಲೆ ಅಂಟಿಸ್ದೆ, ಪಾತ್ರೆ ಇಟ್ಟೆ, ಎಣ್ಣೆ ಕೊಡಿ. ನೋಡಿ, ಒಂದು 50 ಗ್ರಾಮ್ ಎಣ್ಣೆ, ಅರ್ಧ ಮುಕ್ಕಾಲು kg chicken. ಚಿಕನಲ್ಲಿ ಶುಂಠಿ ಚಿಕನ್ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ, ನೋಡ್ಕೊತಾ ಇರಿ.
ಇದು ಬೋನ್ಲೆಸ್ಸಾ?
ನೀವು ಕಲ್ತ್ಕೊಂತೀರಿ, ಬೋನ್ ವಿತ್ ಎಲ್ಲ ಮಿಕ್ಸ್.
ಹಾಂ,
ಎಣ್ಣೆ ಕಾಯಿಲಿ, ಒಂದೊಂದೇ ಹಾಕ್ತೀನಿ, OneMoreOneMore ಥರ ಹೇಳ್ಕೊಡ್ತೀನಿ, ಹೇಳ್ತಾರೆ. ಈಗ ನೋಡಿ, 2 ಲವಂಗ, 2 ಚಕ್ಕೆ, 1 ಅನಾನಸ್ ಹೂವು, ಒಂದು 3 ಏಲಕ್ಕಿ, ಸ್ವಲ್ಪ ಪಲಾವ್ ಸಾಮಾನು, ಆಯ್ತಾ? ಆಮೇಲೆ ಆಗಲಿ ಆಗಲಿ, ಆಮೇಲೆ ಈರುಳ್ಳಿ ಕೊಡಿ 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 ಕೊಡಿ, ಏನಾಗಲ್ಲ.
ಎಣ್ಣೆ ಹಾರ್ತಾ ಇದೆ,
ಓಕೆ ಓಕೆ, ಸುಮ್ಮನೆರಪ್ಪ.
ಹಾರ್ತಾ ಇದೆ.
ಹಾಂ ನೋಡಿ, ಇವಾಗ ತಣ್ಣಗಾಗೋದ್ರು ಅವರು. ಈಗ ಅವರಿಗೆ ಈರುಳ್ಳಿಯನ್ನು ಕೊಡುತ್ತೇವೆ.
ದೀಪಾವಳಿ
ಈರುಳ್ಳಿ ಒಂದು ಈರುಳ್ಳಿನ ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀವಿ, ಲವಂಗ ಹಾಕಿದ್ದೀವಿ, ಚಕ್ಕೆ ಹಾಕಿದ್ದೀವಿ, ಏಲಕ್ಕಿ ಹಾಕಿದ್ದೀವಿ, ಒಂದು ಅನಾನಸ್ ಹೂವು, ಇದೆಲ್ಲ ಆಯಿತು. ಒಂದೆರಡು ಗುಂಟೂರು ಮೆಣಸಿನ್ಕಾಯಿ ಹಾಕಿ ಸ್ವಾದ ಬರಬೇಕು ಅಂತ ಟೇಸ್ಟ್ಗೆ ಹಾಕ್ತಾಯಿದ್ದೀನಿ. ಟೊಮೊಟೊ ರೆಡಿ ಮಾಡ್ಕೊಳ್ಳಿ. ಇದೆಲ್ಲ ಚೆನ್ನಾಗಿ ಸ್ವಲ್ಪ ಕೆಂಪಾರ ಆಗಬೇಕು, ಎಲ್ಲ ರೋಸ್ಟ್ ಆಗುತ್ತೆ.
ಟೊಮೆಟೊ ಎಷ್ಟು?
ಅದೇನೋ ಒಂದು 2 ಟೊಮೊಟೊ ಹಾಕೋಣ, ಸ್ವಲ್ಪ ಗೊಜ್ಜು ಬೇಕು, ಎಲ್ಲ ಗಮ್ಮಂತ ಅಂತ ಇರಬೇಕು.
ಅಂದರೆ ಇದು ಸೆಮಿ ಗ್ರೇವಿ.
ಸೆಮಿಗೆ ತಿಕ್ಕಾಗಿರುತ್ತೆ, ನೋಡ್ತಾ ಇರಿ. ನಿಮಗೆ ಡ್ರೈ ಬೇಕು ಅಂದರೆ ನೀರು ಬೇಡ, ಹಂಗೆ ನಾರ್ಮಲ್ ಆಗಿದ್ದರೆ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೊಡಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಹಾಕಿ ಮೇಡಮ್, 3 ಸ್ಪೂನ್ ಹಾಕಿ.
3, 1 2 3.
ಹಾಂ ಹಾಂ, 2, ಇನ್ನೊಂದು ಹಾಕ್ಬಿಡಿ ಸಾಕು. ಹಾಂ ಸಾಕು. ಇದಾದಮೇಲೆ ಇನ್ನೂ ಶುಂಠಿ ಇದೆ.
ಹ್ಞೂ
ಇದು ಬೆಳ್ಳುಳ್ಳಿ ಶುಂಠಿ ಸ್ವಲ್ಪ ಪೇಸ್ಟು. ಎಷ್ಟು ನೋಡಿ ಉರಿತಾ ಇದೀವ, ಗಮ್ಮಂತ ಬರ್ಬೇಕು, ಆಯಿಲೆಲ್ಲ ಸೇರ್ಬೇಕು.
ಹ್ಞೂ ಇದೆ.
ಆಮೇಲೆ ಒಂದು 2 ಟೊಮೊಟೊ ಇದಕ್ಕೆ ಹಾಕ್ಬೇಕು. ಅದು ಸಾಕು, ತೊಳ್ಬಿಡಿ.
ನೀವೇನೇ ಅಡುಗೆ ಮಾಡಿದ್ರು ಗಮ್ ಅಂತ ಇರುತ್ತೆ.
ಅಲ್ಲಲ್ಲ, ಘಮ ಘಮ ಅನ್ಬೇಕು. ಒನ್ ಮೋರ್ ಅದಕ್ಕೆ ಹೇಳಿರೋದು ಮೇಡಮ್. ಚಿಲ್ಲಿ ಪೌಡ್ರಿ, ಧನಿಯಾ ಪುಡಿ ಮೇಲಕ್ಕೆ ಇಡಿ,
ಅಂದರೆ ಏನೇ ಮಸಾಲೆನ ನಾವು ಹುರ್ಕೋಬೇಕಾದ್ರೆ ಕಡಿಮೆ.
ಎಳೆ ಫ್ಲೇಮಲ್ಲಿ ಹಾಕ್ಕೊಂಡು ನೀಟಾಗಿ ನಿಧಾನಕ್ಕೆ ಹುರ್ಕೊಂಡ್ರೆ ಇದು ಸ್ವಾದ ಎಲ್ಲ ಬಿಟ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಈಗ ನಾವು ಅರ್ಜೆಂಟಲ್ಲಿ ಜೋರಾಗಿ ಬಿಟ್ಬಿಟ್ರೆ ಆ ಫ್ಲೇಮಲ್ಲಿ ಏನೂ ಆಗಲ್ಲ, ಒಳಗಡೆ ರೋಸ್ಟು ಆಗಲ್ಲ, ಏನೂ ಆಗಲ್ಲ, ಆ ಮಸಾಲೆ ಟೇಸ್ಟ್ ಬರಲ್ಲ.
ಟೇಸ್ಟ್ ಬರಲ್ಲ. ಹ್ಞೂ
ಯಾವತ್ತೂ ಕ್ಲೀನಾಗಿ ಸ್ವಚ್ಛತೆಯಿಂದ ಎಲ್ಲ ಮಾಡಿದ್ರೆ ಒಂದೇ ಒಂದು ಸ್ಪೂನು, ಒಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡ್ರು, 2.5 ಸ್ಪೂನು ಧನಿಯಾ ಪುಡಿ. ನೋಡಿ ಇಷ್ಟೇ ಅಳತೆ. ಉಪ್ಪು ಖಾರ, ಅದಾದಮೇಲೆ ಮಾಮೂಲಿ ಉಪ್ಪು, ಸ್ವಲ್ಪ ಅರಿಶಿನ.
ಹ್ಞೂ
ಆ ಮೊಸರು ಕೊಡಪ್ಪ,
1 ಕಪ್ ಮೊಸರು.
ಹಾಕ್ಬಿಡಿ ಹಾಕ್ಬಿಡಿ ಹಾಕಿ. ಸೊ ಇದನ್ನು ಚೆನ್ನಾಗಿ ಇದರಲ್ಲಿ ನೋಡಿ ಚೆನ್ನಾಗಿ ಹುರಿದ್ವಾ.
ಹ್ಞೂ
ಈಗ ಚಿಕನನ್ನು ಹಾಕ್ತಾ ಇರೋದು.
ನೀವು ಬೇಕಾದರೆ ಬೋನ್ಲೆಸ್ ಬೇಕಾದರೂ ತಗೋಬಹುದು, ವಿತ್ ಬೋನ್ ಬೇಕಾದರೂ.
ಬೋನ್ಲೆಸ್ ಬೇಕಾದ್ರೂ ಹಾಕೋಬೋದು, ಬೋನ್ಲೆಸ್ ಬೇಕಾದರೂ ಹಾಕೋಬೋದು. ಸ್ವಲ್ಪ ನೀರಿರುತ್ತೆ, ಅದರಿಂದ ಹಿಂಗೆ ಹಾಕ್ಬಿಡ್ತೀವಿ.
ಹ್ಞೂ
ಆಮೇಲೆ ನಮ್ಮದೆಲ್ಲ full soft chicken, tender chicken.
ಹ್ಞೂ
ಹಾಂ, ಬೇಗ ಬೇಯುತ್ತೆ, ರುಚಿ ರುಚಿಯಾಗಿರುತ್ತೆ, ತಿನ್ನೋರಿಗೆ ಖುಷಿಯಾಗತ್ತೆ,
ಹ್ಞೂ ಹಲ್ಲೊಳಗಡೆ ಸೇರ್ಕೊಳ್ಳಲ್ಲ.
ಸೇರಲ್ಲ. ಅದೇ ಮೇಯ್ನು, ಕಡ್ಡಿ ಕೇಳ್ತದೆ ಏನಿಲ್ಲ.
ಹೌದು.
ನಮ್ದಲ್ಲೆಲ್ಲ ಟೆಂಡರ್ ಚಿಕನ್ ಸ್ಮೂತಾಗಿ.
ಹ್ಞೂ
ಹಾಂ ಹೇಳ್ತಾರೆ, ಏನು ಸರ್ ನಿಮ್ಮ ಹೋಟ್ಲು ಸ್ಪೆಷಲ್ಲು ಅಂತಾರೆ.
ಹ್ಞೂ
ಏನಿಲ್ಲ ಸರ್, ನಾವು ಆ ಥರ ದುಡ್ಡಿಗೆ ಪ್ರಾಮುಖ್ಯತೆ ಕೊಡಲ್ಲ, ಕ್ವಾಲಿಟಿ ಇರ್ಬೇಕು, ಅದೆಷ್ಟೇ ಆಗಲಿ ಚೆನ್ನಾಗಿ ತಿನ್ನಿಸ್ಬೇಕು, ಚೆನ್ನಾಗಿ ಕೇಳ್ಬೇಕು ಕಾಸನ್ನ. ಏನಂತೀರಾ?
ಸರ್.
ಆಯಿತು, ಒಂದು 5 ನಿಮಿಷ ಬೇಯಲಿ.
ಹ್ಞೂ
ಇವಾಗ ಸ್ವಲ್ಪ ಕೊಡಿ ತಣ್ಣಗೆ ನೀರು. ಇದಾಯಿತು.
ಹ್ಞೂ
ಇದೆಲ್ಲ ಮುಚ್ಚಲು ಒಂದು ತಟ್ಟೆ ಕೊಡಪ್ಪ. ಇಡೋಣ.
ಈಗ ನೀವು ಮಾಲಾಶ್ರೀ ಮ್ಯಾಮ್ಗೆ ಮೇಕಪ್ ಮಾಡುವಾಗ ಅವರೆಲ್ಲ ಅಂದರೆ ಟೈಮಿಗೆ ಸರಿಯಾಗಿ ಬರ್ತಾ ಇದ್ರ?
ಹೌದು
ಅವರು ಯಾವ ರೀತಿ ಇತ್ತಿದ್ರು ಸೆಟ್ಟಲ್ಲೆಲ್ಲ ಎನ್ವಿರಾನ್ಮೆಂಟ್?
ಮೇಡಮ್, ಅವರು ಒಂದೊಂಥರ ನಮ್ಮ ಥರ ಒಂದು ಫ್ಯಾಮ್ಲಿ ಇದ್ದಂಗೆ.
ಹ್ಞೂ ಹ್ಞೂ
ಆಮೇಲೆ ಅವ್ರ ಟೈಮ್ ಕೀಪಪ್ಪಲ್ಲಾಗಲಿ, ನಾವು 48 ಅವರ್ಸ್ ಎಲ್ಲ ಶೂಟಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಆಮೇಲೆ ಅವ್ರನ್ನ ನಿದ್ದೆಯಿಂದ ಎಬ್ಬಿಸ್ತಿದ್ದಿದ್ದು ನಾನೇ, ಕರ್ಕೊಂಡು ಶೂಟಿಂಗ್ ಹೋಗ್ತಾ ಇದ್ದಿದ್ದು ನಾನೇ.
ಹ್ಞೂ
ಪ್ರೊಡ್ಯೂಸರ್ಸ್ಗೆ ಇಷ್ಟೊತ್ತು ಕರ್ಕೊಬರ್ತೀನಿ ಅಂದರೆ ಕರ್ಕೊಂಡು ಹೋಗ್ತಾಯಿದ್ವಿ.
ಹಾಂ ಹ್ಞೂ
ಬಿಡಿ, ಅಷ್ಟಿಲ್ಲ ಅಂದರೆ 79 ಪಿಕ್ಚರ್ 3.5 ವರ್ಷದಲ್ಲಿ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ
ಅಷ್ಟು ಪಿಕ್ಚರ್ ಮಾಡಿದ್ರು, ಒಳ್ಳೆ ಹೆಸರು ಮಾಡಿದ್ರು.
ಹ್ಞೂ
ಆಮೇಲೆ ಒಳ್ಳೆ ಮನೋಭಾವ ಇರುವಂಥ ಹುಡುಗಿ, ಆ ಬಗ್ಗೆ ಏನು ಮಾತಾಡೋವಂಥದ್ದು ಏನಿಲ್ಲೇ ಇಲ್ಲ.
ಹ್ಞೂ
ನಮಗೊಂದು ಮನೇಲಿ ಒಂದು ನನ್ನ ತಂಗಿ ಇದ್ದಂಗೆ, ನಮ್ಮ ಕುಟುಂಬದಲ್ಲಿ ಒಬ್ರು ಇದ್ದಂಗೆ, ಆ ಥರ ನಮ್ಮನ್ನು ಬೆಳೆಸ್ಕೊಂಬಂದರು.
ಹ್ಞೂ
ಇವತ್ತು ಆ ಬೆಳವಣಿಗೆ ಇದೆ, ಇವತ್ತು ಆ ಪ್ರೀತಿ ಇದೆ, ಆ ವಿಶ್ವಾಸ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ
ಇವತ್ತು ಅವ್ರಿಗೋಸ್ಕರ ಪ್ರೆಸೆಂಟ್ ಮಾಡಿ ಒಂದು ಶುಂಠಿ ಚಿಕನ್ ಮಾಡೋಣ ಅಂತ ಇದ್ದೆ. ಅವ್ರಿಗೆ ತುಂಬ ಇಷ್ಟ, ಅದಕ್ಕೆ ಮಾಡಿದ್ದೀನಿ.
ಹ್ಞೂ.
ಇವಾಗ ನಿಜ ಹೇಳ್ತಾ ಇದ್ದೀನಿ.
ಸೊ ಇದು ಮಾಲಾಶ್ರೀ ಮ್ಯಾಮ್ ಫೇವ್ರೇಟ್, ಇದು ಹ್ಞೂ ಹ್ಞೂ
ಫೇವ್ರೇಟ್ ginger chicken ಅಂತ ಇಂಗ್ಲೀಷಲ್ಲಿ, ಅವ್ರಿಗೆ ಶುಂಠಿ ಚಿಕನ್ ಅಂತ ನಾನು ಕನ್ನಡದಲ್ಲಿ ಹೇಳಿದ್ದೀನಿ.
ಹ್ಞೂ
ಇದನ್ನು ತಿಂತಾ ಇದ್ಮೇಲೆ ಅವ್ರು ನೆನ್ಸ್ಕೊತಾ ಇರಬೇಕು, ಅವ್ರ ಪ್ರೀತಿ, ಅವ್ರು ಮಾಡಿದ ನಟನೆ, ಅವ್ರು ಮಾಡಿಸಿದ್ದು ಒಂದೊಂದು ಸಾಹಸ ಎಲ್ಲ ನೋಡಿದ್ರೆ ಆ ಥರ ಒಂದು ಒಳ್ಳೆ ಹುಡುಗಿ ಬರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಮಂಜುಳಾ ಬಿಟ್ಟರೆ ಕನ್ನಡದಲ್ಲಿ ಇನ್ನೊಂದು ಮಂಜುಳಾ ಯಾರು ಅಂದರೆ ಮಾಲಾಶ್ರೀ ಅವರು.
ಹ್ಞೂ
ಒಳ್ಳೆ ಚಿತ್ರಗಳು ಮಾಡಿದ್ದಾರೆ. ನಾನು ಅವ್ರ ಜೊತೆಲಿ ಇದ್ದೆ, ನನಗೆ ಅವ್ರ ಬಗ್ಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತೀನಿ.
ಹ್ಞೂ
ಒಳ್ಳೆ ರೀತಿಲಿ ಕೇಳಿದ್ರು ಮೇಡಮ್ ಅವರು, 10 ನಿಮಿಷ ಗ್ಯಾಪಲ್ಲಿ ಅವ್ರ ವಿಷಯ ಎತ್ಬಿಟ್ರು.
ಹ್ಞೂ
ಈಗ ನಾನು ಹೇಳ್ತಾ ಇದ್ದೀನಿ, ಇದೆಲ್ಲ ಅವ್ರಿಗೆ ತುಂಬ ಇಷ್ಟ.
ಹ್ಞೂ ಹ್ಞೂ
ಇದೆಲ್ಲ ಇರೋದ್ರಿಂದ ನಾನು ಅವ್ರ ಪ್ರೆಸೆಂಟೇಷನ್ಗೋಸ್ಕರ ಇದನ್ನು ಮಾಡಿದೆ.
ಹ್ಞೂ. ಸರ್, ನಾರ್ಮಲಿ ಈಗ ನಾವೇ ಎಲ್ಲ ಮೇಕಪ್ ಎಲ್ಲ ಮಾಡಿಸ್ಕೊಳ್ಳುವಾಗ ನಾವು ಹೇಳ್ತೀವಿ, ನಮಗೆ ಈ I shadow ಬೇಡ, ಆ I shadow ಬೇಕು, ನಮ್ಗೆ ಈ ಥರ ಮೇಕಪ್ ಬೇಡ, ಆ ಥರ ಬೇಕು, ಅದೆಲ್ಲ ಕೇಳಿ, ಸ್ಮೋಕಿ ಐಸ್ ಬೇಕು, ಆ ಥರ ಎಲ್ಲ ಕೇಳ್ತಾ ಇರ್ತೀವಿ.
ಹಾಂ, ಹೌದು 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 ಮೇಡಮ್,
ಸೊ ಅವರು ಏನಾದರೂ ಹೇಳ್ತಾ ಇದ್ರಾ?
ಹೌದು ಹೇಳ್ತಾ ಇದ್ರು. ಯಾಕೆಂದರೆ ಈಗ ಡ್ರೆಸ್ಸಿಗೆ ತಕ್ಕನಾಗಿ I shadows ಇರಬೇಕು, ಡ್ರೆಸ್ಸಿಗೆ ತಕ್ಕನಾಗಿ ಇದು ಇರಬೇಕು, I shadows ಇರಬೇಕು, ಲಿಪ್ಸ್ಟಿಕ್ ಆಗಲಿ, ಆ ಕಲರ್, ಆಮೇಲೆ ನಾವು ಏನೇ I lashes ಹಾಕಿದ್ರು ಅದೊಂದೊಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು, ಸಾಂಗ್ ಪೋರ್ಷನ್ಸ್ಗೊಂಥರ, ಸೀನ್ಸ್ಗೊಂಥರ, ಈಗ ಆ ಥರದ್ದು ಒಂದು ಕ್ಯಾರೆಕ್ಟರ್ ಬೇಸ್ಗೆ ಏನೇನು ಬೇಕಾಗಿರುತ್ತೆ ಅದಕ್ಕೆ ನಾವು ಮೇಕಪ್ ರೆಡಿಯಾಗಿರಬೇಕು.
ಹಾಂ ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಈಗ ಸಾಂಗ್ ಬಂತು, ಡಿಫ್ರೆಂಟ್ ಡಿಫ್ರೆಂಟ್ ಡ್ರೆಸ್ಸಸ್ ಇರುತ್ತೆ, ಅದಕ್ಕೆ ತಕ್ಕನಾಗಿ ನಾವು ಹೇರ್ ಸ್ಟೈಲಿಂದ ಹಿಡಿದು ಮೇಕಪ್ಪಿಂದ ಹಿಡಿದು ಎಲ್ಲ ಚೇಂಜಸ್ ಮಾಡಬೇಕು.
ಹ್ಞೂ ಹ್ಞೂ
ಅದರಿಂದ ತುಂಬ, ಆಮೇಲೆ ಅವ್ರಿಗೂ ತುಂಬ ಇಂಟ್ರೆಸ್ಟ್ ಇತ್ತು. ಸೊ ನಾವೆಲ್ಲ ಸೇರಿ ಮಾಡ್ತಿದ್ದಾಗ ಒಂಥರ ಅದು ಬಿಡಿ, ಆ ಮಜಾನೇ ಬೇರೆ ಇತ್ತು.
ಹ್ಞೂ
ಸೊ ಮಾಡಿದ್ವಿ, ಒಳ್ಳೊಳ್ಳೆ ಗೆಟಪ್ಗಳು ಹಾಕಿದ್ದೀವಿ, ಹುಡುಗನಿಂದ ಹಿಡಿದು ದೇವರಿಂದ ಹಿಡಿದು ಎಲ್ಲ ಥರ ಗೆಟಪ್ಪು ನಮ್ಮ ಮೇಡಮ್ಗೆ ಹಾಕ್ಬಿಟ್ಟಿದ್ದೀವಿ.
ಹ್ಞೂ
ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ, ಕರ್ನಾಟಕ ಎಲ್ಲ ದೇಶಾದ್ಯಂತ ನೋಡಿದ್ದಾರೆ.
ಹ್ಞೂ ಹ್ಞೂ
ಅದಂಥ ಒಂದು ಪ್ರೀತಿ, ಆ ಭಾವನೆಗಳನ್ನ ಇವತ್ತು ನೀವು ಮೆಲ್ಕಾಕಿದ್ದಕ್ಕೆ ನಿಮಗೂ ಒಂದು ಧನ್ಯವಾದಗಳು.
ಹ್ಞೂ. ಓ, ಧನ್ಯವಾದ ಸರ್.
ಅದು ಇಂಪಾರ್ಟೆಂಟು. ಯಾಕಂದರೆ ಹಳೇದನ್ನು ಯಾವತ್ತನ ಒಂದಿನ ನೆನೆಸ್ಕೋಬೇಕಂತೆ.
ನಿಜ ಸರ್.
ಹಳೇದು ನೆನೆಸಿದಾಗ ಆ ಪ್ರೀತಿ ಎಲ್ಗೋ ಉತ್ತುಂಗಕ್ಕೆ ತೊಗೊಂಡೋಗಿ ಬೀಳುತ್ತೆ, ಗ್ರೌಂಡಲ್ಲೇ ಇರ್ತೀವಿ.
ಅಂದರೆ ನಾವು ಗ್ರೌಂಡಲ್ಲೇ ಇರ್ತೀವಿ. ಹ್ಞೂ
ಯಾಕಂದರೆ ಆ ಹಳೇದನ್ನು ಯಾವತ್ತೂ ಮರಿಬಾರ್ದು.
ಹ್ಞೂ
ಮಾಡಿದ್ದೀವಿ ಆ ಪ್ರೊಫೆಷನಲ್ಲು, ಅವ್ರ ಜೊತೆ ಬಂದು ಬೆಳೆದಿರೋದು, ಅವ್ರ ಜೊತೆ ಫ್ಲೈಟಲ್ಲಿ ಹೋಗಿರೋದು, ನಮ್ಮ ಫಸ್ಟ್ ಟೈಮ್ ಫ್ಲೈಟಲ್ಲಿ ಅವ್ರ ಜೊತೆಲೇ ಹೋಗಿದ್ದು, ಇದೆಲ್ಲ ನಾವು ನೆನೆಸ್ಕೊಂಡಾಗ ಪ್ರತಿ ಸಲ ಅದೆಲ್ಲ ನೆನಪು ಬರುತ್ತಲ್ಲ, ಅದು ಯಾವತ್ತೂ ನೆನಪು ಭಾಳ ಮಧುರ ಅಂತಾರಲ್ಲ, ಹಿಂಗೆ ಇವತ್ತು ನೀವು ಕೇಳಿದ್ದಕ್ಕೆ ನನಗೆ ತುಂಬ thanks ಆಯಿತು.
ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ ಹ್ಞೂ
ಪ್ರೀತಿ ಬೆಳೀತು. ಅವ್ರಿಗೋಸ್ಕರ ಒಂದು ginger chicken ಮಾಡ್ತಾಯಿದ್ದೀನಿ, ಶುಂಠಿ ಚಿಕನ್ ನೋಡ್ತಾಯಿರಿ, ಚೆನ್ನಾಗಿ ಬೆಂದಿದೆಯಾ ಅಂತ ನಾನು ನೋಡ್ಬಿಟ್ಟು ಆಮೇಲೆ ನಿಮ್ಗೆ ಹೇಳ್ತೀನಿ.
ಹ್ಞೂ. ಸರ್, ಸುಮಾರು ಎಷ್ಟು ವರ್ಷ ಮಾಡಿದ್ರಿ ನೀವು ಮೇಕಪ್ ಅವ್ರಿಗೆ?
ಮೇಡಮ್ ಒಂದು 4.5 years, 4.5 years
ಹ್ಞೂ ಹ್ಞೂ
ಮಾಡಿದೆ ನಾನು.
ಹಾಂ
90 ಮಾರ್ಚು, 93 ಆಗಸ್ಟು ನಾವು ಕೆಲಸ ಬಿಟ್ಟಾಗ ಅಷ್ಟು ವರ್ಷ ಅವ್ರ ಜೊತೆಲೇ ಇದ್ವಿ.
ಹ್ಞೂ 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 ಹ್ಞೂ. ಸೊ ಇಂಡಸ್ಟ್ರಿಯಲ್ಲಿ ನಿಮಗೆ ಅವಾಗ ಮಾಲಾಶ್ರೀ ಚಂದು ಅಂತಾನೆ ಹಾಂ,
ಸರ್ ಇವತ್ತು ಏನು ಇಂಡಸ್ಟ್ರಿಲಲ್ಲ, ಇವತ್ತು ನೋಡಿ ನಮ್ಮ ಮೊನ್ನೆ ನಮ್ಮ ಮಿರ್ಚ ಮೇಡಮ್ ಅವರು ಇದಕ್ಕೆ ಪ್ರೋಮೋ ಕೊಟ್ಟರು.
ಅದೇ ಅಶ್ವಿನಿ
ಪ್ರೋಮೋದಲ್ಲೂ ಹೇಳಿದ್ದಾರೆ ನಮಗೆ ಚಂದ್ರುಗೆ ಕರೀತಾ ಇದ್ದಿದ್ದು ಮಾಲಾಶ್ರೀ ಚಂದ್ರು ಅಂತ.
ಮಾಲಾಶ್ರೀ. ಹ್ಮ್
ಹಳೆ ಹೆಸರಲ್ವಾ, ಹಳೆ ನೆನಪಿದ್ದಿದ್ದಕ್ಕೆ ತಾನೇ ಅವ್ರು ಮಾತಾಡ್ಸಿದ್ರು.
ಹ್ಮ್
ಅದೊಂದು ಖುಷಿ ಆಗುತ್ತೆ. ಇದೆಲ್ಲ ಪ್ರೀತಿ ಬೆಳೆದಂಗೆ ನಮ್ಗೆ ತುಂಬ ಆನಂದ ಆಯಿತು.
ಹ್ಮ್
ಅವರು ತುಂಬ ಚೆನ್ನಾಗಿ ಮಾತಾಡಿದರು, ನಮ್ಮ ಬಗ್ಗೆ ಒಂದು ಒಳ್ಳೆ ಪ್ರೆಸೆಂಟೇಷನ್ ಮಾಡಿದ್ರು. ನಮ್ಮ ಭಾಷವರು ಹೆಂಡ್ತಿಗೂ, ಅಶ್ವಿನಿ ಮೇಡಮ್ ಅವ್ರಿಗೆ, ನಮ್ಮ ಇಡೀ ನಮ್ಮ ಚಿತ್ರತಂಡದವ್ರಿಗೆ, ನಮ್ಮ ಬಗ್ಗೆ, ನಮ್ಮ ಚಾನಲ್ ಬಗ್ಗೆ ಒಂದು ಒಳ್ಳೆ ಮಾತಾಡಿದರು. ನಾನು ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತೀನಿ. ಏನಕ್ಕೆ ಅಂದರೆ ಅವರೆಲ್ಲ ಆಶೀರ್ವಾದ ಮಾಡಿದ್ದಾರೆ, ಇವತ್ತು ಮಾಡಿದ್ದಾರೆ. ನಾನು ಇಷ್ಟು ಬೆಳೀತಾ ಇದ್ದೀನಿ ಅಂದರೆ ಅದಕ್ಕೆಲ್ಲ ಅವರು ಸ್ಫೂರ್ತಿ ಅಲ್ವಾ ಮೇಡಮ್.
ಹೌದು.
ಹಳಬರನ್ನ ಯಾವತ್ತೂ ಮರಿಬಾರ್ದು, ಪ್ರೀತಿ ತೋರಿಸ್ತವ್ರನ್ನ ಯಾವತ್ತೂ ಇದು ಮಾಡಬಾರ್ದು. ಅದಕ್ಕೋಸ್ಕರ ಹೇಳಿದೆ, ಎಲ್ಲರೂ ಚೆನ್ನಾಗಿರಿ, ಸರ್ವೋಜನ ಸುಖಿನೋ ಭವಂತು.
ಸುಖಿನೋ ಭವಂತು.
ಬಾಪ ದರ್ಶನ ಚೂರು ಅಲ್ಲಾಡ್ಸಪ್ಪ, ಯಾಕಂದರೆ ಸ್ವಲ್ಪ ಅವಾಗವಾಗ ರಿವರ್ಸಲ್ಲಿ ಹಾಕಿದ್ರೇನೆ ತಾನೇ ಅದು ಉಲ್ಟಾ ಸೀದಾ ಮಾಡೋಕಂದ ತಗೋಕಂದ.
ಹ್ಮ್ ಹ್ಮ್ ಸರ್, ಹಾಗೇನೆ ಮಾಲಾಶ್ರೀ ಮ್ಯಾಮು ಬಾರ್ನ್ ಬ್ಯೂಟಿಫುಲ್ ಅವರು.
ಹಾಂ ಹೌದು ಹೌದು ಹಾಂ
ಅವ್ರು ಅಷ್ಟು ಬ್ಯೂಟಿಫುಲ್ ಇರುವಾಗ ನಿಮಗೂ ಕೂಡ ಏನಾದರೂ ಚಾಲೆಂಜಸ್ ಇತ್ತಾ? ಅಂದ್ರೆ ಮೊದಲೇ ಅವರು ಎಷ್ಟು ಸುರ ಸುಂದರಿ ಅವರು, ಅವ್ರನ್ನ ಮೇಕಪ್ ಮಾಡಬೇಕು ಅಂದ್ರೆ ನಿಮ್ಗೆ ಏನಾದರೂ ಚಾಲೆಂಜಸ್ ಎದುರಾಯ್ತಾ?
ಹೌದು ಹೌದು ಅದು ಆಗುತ್ತೆ ಆಗುತ್ತೆ ಮೇಡಮ್.
ಹ್ಮ್
ಇದು ನಂಜುಂಡಿ ಕಲ್ಯಾಣದಲ್ಲಿ ಆ ದುರ್ಗಿ ಗೆಟಪ್ಪು ಈ ಥರ.
ಹಾಂ ಹಾಂ
ಆಮೇಲೆ ಒಂದು ಕಡೆ ಒಂದು ಓಲ್ಡ್ ಲೇಡಿ ಕ್ಯಾರೆಕ್ಟರ್ ತಮಿಳ್ ಪಿಕ್ಚರಲ್ಲಿ, ಸೊ ಅರ್ಜುನ್ ಸರ್ಜಾ ಅವ್ರು ಹೀರೋ.
ಹಾಂ ಹ್ಮ್ ಹ್ಮ್
ಅದು ತುಂಬ ರಿಸ್ಕ್ ಇತ್ತು.
ಹಾಂ ಹ್ಮ್
ನಾವು ಚೆನ್ನಾಗಿ ಮಾಡಿದ್ವಿ. ಚೆನ್ನಾಗಿ ಮಾಡಿದಾಗ ನಮ್ಮ ಅರ್ಜುನ್ ಸರ್ಜಾ ಮೇಕಪ್ ಬೋಸ್ ಅಂತ ಇದ್ದರು.
ಹಾಂ
ಅವ್ರು ಅವ್ರ ಜೊತೆ ಹೋಗಬೇಕು ಕೆಲಸಕ್ಕೆ ಅಂತ ತುಂಬ ರೆಕಮೆಂಡೇಷನ್ ಕೋಟಿಂಗ್ ನಡೀತಾ ಇತ್ತು.
ಹಾಂ ಹ್ಮ್
ಒಂದೇ ಒಂದು ಏನಂದರೆ, ಒಂದು ಇಲ್ಲಿ ಒಂದು ಡಾರ್ಕ್ ಮಾರ್ಕ್ ಮಾಡಬೇಕಾಗಿತ್ತು, ಸ್ವಲ್ಪ ಲೋ ಆಗಿ ಮಾಡಿದ್ವಿ.
ಹ್ಮ್
ಅದನ್ನು ಎತ್ತಿ ಆಡಿದ್ರು. ಇಷ್ಟೇ ತಾನೇ ಬೇಕಾಗಿರೋದು ಹಿಂಗೆ ಅಂದ್ವಿ.
ಹ್ಮ್ ಹಾಂ
ಅಲ್ಲಿ ಕ್ಯಾಮ್ರಾಮ್ಯಾನ್ ಎಲ್ಲ ಚಪ್ಪಾಳೆ.
ಹಾಂ ಹ್ಮ್
ಅದಕ್ಕೆಲ್ಲ ಒಂದು ಮಾತಾ. ಈಗೇನಾಗುತ್ತೆ, ರಿಂಕಲ್ಸ್ ಬೇಕಾಗುತ್ತೆ ಓಲ್ಡ್ ಲೇಡೀಸ್ಗೆ, ಇಲ್ಲಿ ಇಲ್ಲೆಲ್ಲ ರಿಂಕಲ್ಸ್ ಬೇಕಾಗುತ್ತೆ.
ಹ್ಮ್
ಅಲ್ಲಿ ಮಾಡಿದಾಗ ಗೆಟಪ್ ಮಾಡಿದಾಗ ಸ್ವಲ್ಪ ಒಂಚೂರು ನಡೀತು ರಾಜಕೀಯಗಳು.
ಹ್ಮ್ ಬೇಜಾರಾಯ್ತಾ ಅವಾಗ?
ನಾವು ಅದಕ್ಕೆಲ್ಲ ಕೆಲಸ ಅಯ್ಯೋದೆಲ್ಲ ಏನು ಮೇಡಮ್ ಬರುತ್ತೆ ಮೇಡಮ್.
ಹ್ಮ್ ಹ್ಮ್
ಒಂದು ಒಳ್ಳೇದು ಮಾಡೋಕ್ಕೆ ಹೋದರೆ ನಾಲ್ಕು ಕೆಟ್ಟದ್ದು ಬರುತ್ತೆ. ಆ ಕೆಟ್ಟದ್ದು ಬಂದಾಗ ನಾವು ಕಲಿಯೋಕ್ಕಾಗತ್ತೆ, ಅದನ್ನೇ ಕಲಿಬೇಕು.
ಹ್ಮ್ ನಿಜ. ಹ್ಮ್
ರಾಜ್ಕುಮಾರ್ ನಮ್ಮ ಬಾಸ್ ಕಂಪ್ನೀಲಿ ಕೆಲಸ ಮಾಡಿ ಆ ಕಂಪ್ನಿಲೇ ಎಮ್ಗೆ ಮೇಕಪ್ ಮ್ಯಾನ್ ಆಗೋದೆ.
ಹಾಂ
ಅದೊಂದು ಗ್ರೇಟ್. ಮೃತ್ಯುಂಜಯ ಪಿಕ್ಚರ್ಗೆ ಒಂದು ಸಾಂಗಿಗೆ ಹೋದೆ ಕೆಮ್ಮಣ್ಣುಗುಂಡಿಗೆ.
ಹ್ಮ್
ಆ ಸಾಂಗೆಲ್ಲ ಮುಗಿಸ್ಕೊಂಬರೋದ್ರಲ್ಲಿ ಒಂದು 5-6 ಪಿಕ್ಚರ್, ಏನು ದಿನ ದಿನ ಪೂಜೆನೇ, 15 ದಿನಕ್ಕೆ ಒಂದು ಪಿಕ್ಚರ್ ಪೂಜೆ ನಡೀತಾ ಇತ್ತು.
ಹ್ಮ್
ಚೆನ್ನಾಗಿ ಮಾಡಿದ್ವಿ, ಚೆನ್ನಾಗಿ ಕಾಸು ಮಾಡಿದ್ವಿ, ಪ್ರೀತಿ ತೋರಿಸಿದ್ರು. ಏನೋ ಬೇಜಾರಾಯಿತು, ಸಿನಿಮಾ ಬಿಟ್ವಿ, ಹೋಟ್ಲು ಮಾಡಿದ್ವಿ.
ಹ್ಮ್ ಹ್ಮ್
ನೋಡಿ ಮೇಡಮ್, ಜಿಂಜರ್ ಚಿಕನ್ಗೆ ಜಿಂಜರ್ ನೋಡಿ, ಓಕೆನಾ?
ಹ್ಮ್ ಜಿಂಜ. ಹ್ಮ್
ಸಿಗಬೇಕು, ಚೆನ್ನಾಗಿ ಕುದೀತೆ, ಸಿಗಬೇಕು.
ಹ್ಮ್
ಸಿಕ್ಕಿದಾಗ ginger chicken ಒಂಚೂರು ಅಷ್ಟೇ ಮೇಡಮ್.
ಹ್ಮ್ ನಾವು ಮಾತಾಡೋಷ್ಟರಲ್ಲಿ ಹಾಗೆ ಹೋಯ್ತು.
ಚಿಕನೆಲ್ಲ ಏನು ಆಟ ಆಡ್ಕೊಂಡು ಅಡುಗೆ ಮಾಡೋದು ಮೇಡಮ್.
ಹಾಂ
ಚಿಕನ್ನ ಒಂದು ಚೂರು ಆಯಿಲ್ ಕೊಡಿ ಹೇಳ್ತೀನಿ.
ಸೊ ಇದಕ್ಕೆ ಆಯಿಲ್ ಬದಲಿಗೆ ನಾವು ತುಪ್ಪನೂ ಹಾಕ್ಬೋದಾ?
ಹಾಕ್ಬೋದು, ಲಾಸ್ಟಲ್ಲಿ ಮೇಲ್ಗಡೆ ತುಪ್ಪ ಹಾಕ್ಬೋದು.
ಹ್ಞೂ
ಇದನ್ನೇನಂದರೆ ತಳ ಅಂಟಬಾರ್ದು ಅಂತ ಈ ಸೈಡ್ಗಳಲ್ಲಿ ಚೂರು ಅಷ್ಟೇ.
ಹ್ಞೂ. ಸೊ ಇವಾಗೆಲ್ಲ ಸೊ ಇವಾಗ ತುಂಬ ಜನ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಅಲ್ವಾ, ಆಯಿಲ್ನ ಕಡಿಮೆ ಮಾಡಿಬಿಟ್ಟಿದ್ದಾರೆ.
ನಮ್ಮಲ್ಲಿ ಆಯಿಲು ಇಲ್ವಲ್ಲ, ಹಾಂ ಅಷ್ಟೇ ಬಿಡಿ, ಮುಗಿದು. ಹೇಳ್ದಿಂದ ಆಯಿಲ್ ಕಡಿಮೆ ಮಾಡ್ತಾರೆ, ತುಪ್ಪ ಹಾಕ್ತಾರೆ.
ತುಪ್ಪ. ಹ್ಞೂ.
ಹಾಂ, ಗೀ ಗೀ.
ಘೀ.
ಆಮೇಲೆ ಏನಾಗ್ಬಿಡುತ್ತೆ, ತುಪ್ಪ ಹಾಕ್ಬೋದು.
ಹಾಂ.
ತುಪ್ಪ ಹಾಕಿದಾಗ ನಿಮಗೆ ಮೇಯ್ನ್ ಥಿಂಗ್ ಏನಂದ್ರೆ ಉಪ್ಪು ಖಾರ ಎರಡೂ ಹೊಡೆದ್ಬಿಡುತ್ತೆ.
ಹ್ಞೂ
ಇಲ್ವಾ ಈ ಖಾರ ಸ್ವಲ್ಪ ಉಪ್ಪನ್ನ ಒಂಚೂರು ಎಕ್ಸ್ಟೆನ್ಷನ್ ಮಾಡ್ಕೋಬೇಕು, ತುಪ್ಪ ಬಿಡಬೇಕು.
ಹ್ಞೂ
ಆವಾಗ ಸಮಾನಾಂತರವಾಗಿ ಬರುತ್ತೆ, ರುಚಿಯಾಗಿರುತ್ತೆ. ಇಲ್ಲ ಏನು ಸರ್ ಉಪ್ಪು ಖಾರನೇ ಇಲ್ಲ, ಆ ತುಪ್ಪ ಸಿಹಿ ಥರ ಹೊಡೆದ್ಬಿಡುತ್ತೆ.
ಹ್ಞೂ
ಈಗ ಬಿರಿಯಾನಿ ಮೇಲೂ ಅಷ್ಟೇ.
ಹ್ಞೂ
ಅದರಿಂದ ಈಗ ನಾನು ಒಂದು ಸಲ ಇದನ್ನು ನೋಡ್ತೀನಿ, ಉಪ್ಪು ಖಾರ ನಿಮಗೆ ಉಣಬಡಿಸ್ಬೇಕಲ್ವಾ, ಅದು ಕರೆಕ್ಟಾಗಿದ್ರೆ ತಾನೇ ರುಚಿ ಶುಚಿ ಎಲ್ಲ ಇರೋದು. ಸ್ವಲ್ಪ ನೋಡಿ, ಹಾಂ ನೀರು ನೋಡಂಗೆ ಪರ್ಫೆಕ್ಟ್ಲಿ ಹಾಕಿದೆ. ಈಗ ಉಣ ಬಡಿಸೋಕ್ಕೆ ರೆಡಿ ಮಾಡೋರ. ಇವಾಗ ಆರಿದೆ, ಇದನ್ನು ಒಂದು ಚೂರು ಟೇಸ್ಟನ್ನು ನೋಡಿ,
ಹ್ಞೂ. ಪರ್ಫೆಕ್ಟ್.
ಪರ್ಫೆಕ್ಟ್ ಆಗಿದೆಯಾ? ಉಪ್ಪು ಖಾರ ಹುಳಿ, ಇನ್ನೇನಿದೆ?
ಹುಳಿ ಎಲ್ಲ.
ಚಪಾತಿ ಇಲ್ಲ ಗೀ ರೈಸು ಇಲ್ಲ ಅನ್ನ ಇಲ್ಲ ದೋಸೆ ಇಲ್ಲ ಇಡ್ಲಿ, ಇದನ್ನ ಹಾಕೋತಾರ
ಹ್ಞೂ ಹ್ಞೂ. ತಿಂತಾ ಇರೋದೆ.
ಅಂದರೆ ಮುಗಿದ. ಸ್ವಲ್ಪ ಧನಿಯಾವನ್ನು ಕೊಡಿ ಮಾರಾಯ, ಕೊತ್ತಂಬರಿ.
ಅಲ್ಲ, ನಿಜ ಗೊತ್ತಿರ್ಲಿಲ್ಲ.
ಹಾಂ ಹೇಳಿ.
ನಿಜವಾಗ್ಲೂ ಆಟ ಆಡ್ಕೊಂಡೇ ಮಾಡ್ಬೋದು ಅಡ್ಗೆನ.
ಹೌದು ಮೇಡಮ್, ನಾನೇನೋ ಹೇಳೋದು ಯಾರಿಗೂ ಅರ್ಥ ಆಗುತ್ತಾ ಇಲ್ಲ ಗೊತ್ತಿಲ್ಲ, ತಮಾಷೆಗೆ ಹೇಳ್ತಾರೆ ಅನ್ಕೊಂಬೋದು.
ನಿಮಗೂ ಏನಾದರೂ ಅಡುಗೆ ಬರಲ್ವಾ? ಸೊ ಬನ್ನಿ, ನಿಮ್ಮ ಮನೆ ಚಂದ್ರು ಕಿಚನ್ಗೆ ಬನ್ನಿ, ಅವ್ರ ಜೊತೆ ಒಂದಿನ ಒಂದು ಎಪಿಸೋಡಲ್ಲಿ ನೀವು ಅಡುಗೆ ಮಾಡಿ ಆಯ್ತಾ?
ಹಾಂ ಬನ್ನಿ, ಧೈರ್ಯ ಬರುತ್ತೆ, Enjoy ಅಷ್ಟೇ.
You will enjoy.
ನೀವು ಕಲ್ತ್ಕೊಂಡೋದ್ರೆ ಮನೆಯಲ್ಲೂ ಖುಷಿಯಾಗಿರ್ಬೋದು.
<laughs> ಹ್ಞೂ
ಒನ್ ಮೋರ್ ಒನ್ ಮೋರ್ ಅನ್ಬೋದು.
ಹ್ಞೂ
ಹಾಂ ಈಗ ಕೊಡಿ, ಇದನ್ನು ಇಡಿ, ಇಲ್ಲಿ ರೆಡಿ ಆಗೋಯ್ತು.
ಹ್ಞೂ. ರೆಡಿ ಆಗೋಯ್ತು.
ಒನ್ ಮೋರ್ ಥರ ತಿನ್ನಿಸ್ತಾ ಇರೋದೆ. ಮಗಳಿಗೆ, ನಮ್ಮ ಮೇಡಮ್ ಅವ್ರ ಮಗಳಿಗೆ ಇದು ಮಾಡಿ ಕೊಟ್ಬಿಟ್ರೆ, ಚಂದ್ರು ಅಂಕಲ್ ಏನು ಅಂಕಲ್ ಟೇಸ್ಟ್ ಅದು, ಏನು ಅಂಕಲ್, ಖುಷಿ ಪಡ್ತಾರೆ.
ಹೌದು.
ಹಾಂ ಓಕೆ, ನಾ ಡ್ರೈವರ ಹೋಗಿಲ್ಲ ಈಗ. ನೀ ಜಿಂಜರ ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ಚಿಕನ, ಏನಂತೀರಾ?
<laughs>
ನೋಡಿ ಮೇಡಮ್, ginger chicken ನೀವು ಯಾರಿಗೆ ಬೇಕಾದ್ರೂ ತಿನ್ನಿಸಿ ಒನ್ ಮೋರ್ ಅನ್ನಿ, ಏನಂತೀರಾ?
ಹ್ಞೂ. ಕರೆಕ್ಟಾ.
ಓಕೆ, ತಿಂತಾಯಿರಿ, ಖುಷಿಯಾಗಿ ಹೇಳ್ತಾ ಇರಿ, ಒನ್ ಮೋರ್ ಅಂತ ಇರಿ. ನಮ್ಮ ಹೋಟ್ಲು ಗೊತ್ತಲ್ಲ, Shivananda circle, Gandhi Bhavan opposite Chandru, ನಿಮ್ಮನೆ ಊಟ. ಬರ್ತಾಯಿರಿ, ಯಾವಾಗ ನಾ ಬೇಜಾರಾದಾಗ ಒನ್ ಮೋರ್ ಒನ್ ಮೋರ್ ಥರ ತಿಂತಾಯಿರಿ. ನೀವು ಮನೇಲಿ ಮಾಡ್ಕೋಬೇಕು. ನಾನು ಕಲಿಸಿದ ಅಡುಗೆ ಯಾವತ್ತೋ ಬೇಜಾರಾಯ್ತಾ ಬನ್ನಿ ಒಂದ್ಸಲ. ಆದಮೇಲೆ ನಮ್ಮದು ಒಂದು ಹೊಸ ಚಾನೆಲ್ ಮಾಡಿದ್ದೀವಿ, ನಿಮ್ಮ ಮನೆ ಚಂದ್ರು ಕಿಚನ್. ಸಬ್ಸ್ಕ್ರೈಬ್ ಆಗಿ ಒನ್ ಮೋರ್ ಅನ್ನಿ. ಏನಂತೀರಾ? ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನನ್ನ ಮೇಲೂ ಇರ್ಬೇಕು, ನಿಮ್ಮ ಪ್ರೀತಿ ಹಂಗೆ ಇರಬೇಕು. ಬಾಯ್.
ತುಂಬ ಚೆನ್ನಾಗಿದೆ, ತುಂಬ ಈಸಿ ರೆಸಿಪಿ. ನಿಮ್ಮ ಮನೇಲಿ ಯಾರಾದರೂ ಗೆಸ್ಟ್ ಬರ್ತಾ ಇದ್ದಾರೋ ಅಥವಾ ಯಾವುದೇ ಒಂದು ಇವೆಂಟು, ಅದೇ ಬರ್ಡೇ ಪಾರ್ಟಿ ಏನಾದರೂ ಇದ್ದರೂ ಕೂಡ ನೀವು ಈ ಚಿಕನನ್ನು, ಸಿಂಪಲ್ ಚಿಕನನ್ನು ಮಾಡಿ ನಿಮ್ಮ ಮನೆಯವ್ರಿಗೆ ಕೊಟ್ಟು ಖುಷಿ ಪಡ್ಬೋದು. ಮತ್ತು ಹೆಲ್ದಿ ಕೂಡ ಹೌದು. ಇದನ್ನು ನೀವು ಪರಾಟ, ಇಡ್ಲಿ, ದೋಸೆ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು. ನಾನ್ ವೆಜಿಟೇರಿಯನ್ಸ್ ಅಷ್ಟೇ, ನಾನ್ ವೆಜಿಟೇರಿಯನ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಸೊ ಸಖತ್ತಾಗಿದೆ, ತಿನ್ನಿ, ತಿನ್ನಿಸಿ ಮಜವಾಗಿದೆ ಅಷ್ಟೇ. ಬಾಯ್.
OneMoreOneMore ಅನ್ಬೇಕು ನೀವು.